ಇವತ್ತು ಅನೇಕ ಉತ್ಸವಗಳು, ಅನೇಕ ಸ್ಮರಣೆಯ ದಿನಗಳು ಇವತ್ತು ಸೇರಿವೆ. ಮಹಾನುಭಾವರಾದ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಆಶ್ರಮವಾದಂತಹ ದಿನ, ಪರಮ ಪವಿತ್ರವಾದಂತಹ ದಿನ. ಅವರ ಸಾಕ್ಷಾತ್ ಶಿಷ್ಯರಾದ ವೇದವ್ಯಾಸ ತೀರ್ಥರ ಆರಾಧನೆ, ಅದೇ ರೀತಿ ಸತ್ಯಪ್ರಜ್ಞತೀರ್ಥ ಶ್ರೀಪಾದಂಗಳವರು, ಶ್ರೀಮದ್ ಸತ್ಯಧ್ಯಾನ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು, ಅವರ ಒಂದು ಆರಾಧನೆಯೂ ಕೂಡ ಇವತ್ತು ಇದೆ. ಸತ್ಯಪ್ರಜ್ಞತೀರ್ಥ ಶ್ರೀಪಾದಂಗಳವರು ನಿರಂತರವಾಗಿ ಶ್ರೀಮನ್ಯಾಯಸುಧಾ ವಾಕ್ಯಾರ್ಥ ಚಂದ್ರಿಕಾದಿ ಗ್ರಂಥಗಳ ಪಾಠ ಪ್ರವಚನಗಳನ್ನು ಮಾಡಿ ಅನೇಕ ವಿದ್ವಾಂಸರನ್ನು ತಾವು ಪೂರ್ವಾಶ್ರಮದಲ್ಲಿರುವಾಗಲೇ ಸಿದ್ಧಪಡಿಸಿದವರು. ಆಶ್ರಮವಾದ ನಂತರವೂ ಅಲ್ಪ ಅವಧಿಯಲ್ಲಿಯೂ ಅನೇಕ ವಿದ್ಯಾರ್ಥಿಗಳಿಗೆ, ವಿದ್ವಾಂಸರಿಗೆ ಶ್ರೀಮನ್ಯಾಯಸುಧಾ ವಾಕ್ಯಾರ್ಥ ಚಂದ್ರಿಕಾದಿ ಗ್ರಂಥಗಳನ್ನು ಹೇಳಿ ಪಾಠ ಪ್ರವಚನವನ್ನು ಮಾಡಿದಂತಹ ಮಹಾನುಭಾವರು ಸತ್ಯಪ್ರಜ್ಞತೀರ್ಥ ಶ್ರೀಪಾದಂಗಳವರು. ಒಂದು ಕ್ಷಣ ಬಿಡದೆ ಸುಧಾದಿ ಗ್ರಂಥಗಳ ಪಾಠ ಪ್ರವಚನವನ್ನು ಮಾಡ್ತಾ ಇದ್ರು ಅಂತ ನಾವು ಕೇಳಿದ್ದೇವೆ. ಅಂತಹ ಮಹಾನುಭಾವರು ಶ್ರೀಮದ್ ಸತ್ಯಪ್ರಜ್ಞತೀರ್ಥರು. ಸತ್ಯಧ್ಯಾನ ತೀರ್ಥರಿದ್ದಾಗ ಪೂರ್ವಾಶ್ರಮದಲ್ಲಿ ದಿವಾನರಾಗಿದ್ದು ಕೂಡ ಎಲ್ಲ ಕಾರ್ಯಗಳ ನಿರ್ವಹಣೆಯನ್ನು ಮಾಡುವುದರಲ್ಲಿಯೂ ಸಮರ್ಥರು, ಪಾಠ ಪ್ರವಚನ ಮಾಡುವುದರಲ್ಲಿಯೂ ಸಮರ್ಥರು. ವೇದವ್ಯಾಸ ತೀರ್ಥರಂತೂ ಇದೀಗ ಕೇಳಿದಿರಿ, ಮಹಾವಿರಕ್ತ ಶಿಖಾಮಣಿಗಳು, ಮಹಾಜ್ಞಾನಿಗಳೂ ಹೌದು. ರಘುತ್ತಮ ತೀರ್ಥರ ಶಿಷ್ಯರಾಗಿ ನಿರಂತರ ಪಾಠ ಪ್ರವಚನಗಳನ್ನು ಮಾಡ್ತಾ ಮಹಾವೈರಾಗ್ಯ ಶಿಖಾಮಣಿಗಳಾಗಿ ಅಗ್ನಿಯಲ್ಲಿ ಕೌಪೀನವನ್ನು ಹಾಕಿದರೂ ಸುಡದೇ ಇದ್ದಂತೆ ತಮ್ಮ ತಪಸ್ಸನ್ನು ತೋರಿಸಿದಂತಹ ಮಹಾನುಭಾವರು ವೇದವ್ಯಾಸ ತೀರ್ಥರು. ಅವರೆಲ್ಲರ ಅನುಗ್ರಹ ನಮ್ಮ ಮೇಲೆ ಆಗಬೇಕು. ಅವರಿಗೂ ಪೂಜ್ಯರಾದ ಅವರ ಸ್ವರೂಪೋದ್ಧಾರಕ ಗುರುಗಳಾದ ಶ್ರೀಮದ್ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಆಶ್ರಮವಾದ ದಿನ ಈ ವರ್ಷ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಸ್ತೋತ್ರವನ್ನು ಒಂದು ಕೋಟಿ ಬಾರಿ ಪಠನ ಮಾಡಿ ಅವರಿಗೆ ಸಮರ್ಪಣೆ ಮಾಡಬೇಕು ಅಂತ ಆರಾಧನೆಯ ಸಂದರ್ಭದಲ್ಲಿ ಒಂದು ಸಂಕಲ್ಪವನ್ನು ಮಾಡಿತ್ತು. ಅದರ ಪ್ರಕಾರ ಎಲ್ಲ ಊರುಗಳಲ್ಲಿ ನಡೀತಾ ಇದೆ. ನೀವು ಕೂಡ ಇಲ್ಲಿ ಚೆನ್ನಾಗಿ ಆ ಸ್ತೋತ್ರವನ್ನು ಕಲಿತು ಪಾರಾಯಣ ಮಾಡಿ ನಿತ್ಯ ಮೂರು, ಐದು, ಹತ್ತು ಎಷ್ಟು ಬಾರಿ ಆಗ್ತದೋ ಅಷ್ಟು ಪಾರಾಯಣ ಮಾಡಿ ಸಂಖ್ಯೆಯನ್ನು ಬರೆದಿಟ್ಟು ನೀವು ಅದನ್ನು ಸಮರ್ಪಣೆ ಮಾಡಬೇಕು. ಉತ್ತಮವಾದ ವಿದ್ಯೆ, ಸಕಲ ಸಂಪತ್ತು, ಸಕಲ ಸಮೃದ್ಧಿ, ಎಲ್ಲ ಕಷ್ಟಗಳ ಪರಿಹಾರ, ಎಲ್ಲ ವಿಧವಾದಂತಹ ಇಷ್ಟಾರ್ಥಗಳ ಪ್ರಾಪ್ತಿ ಆ ಗುರುಗಳ ಸ್ಮರಣೆಯಿಂದ ಆಗ್ತದೆ. ಅಂತಹ ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಗಳು ರಘುತ್ತಮ ತೀರ್ಥ ಶ್ರೀಪಾದಂಗಳು. ಅವರ ಆರಾಧನೆಯಿಂದ ಆರಾಧನೆಯವರೆಗೆ ಆ ಕೋಟಿ ಸಂಖ್ಯೆಯಲ್ಲಿ ಸ್ತೋತ್ರ ಪಾರಾಯಣದ ಸಂಕಲ್ಪವಾದರೆ, ಇವತ್ತು ಅವರ ಆಶ್ರಮವಾದ ದಿನ ಆದದ್ದರಿಂದ ಇವತ್ತಿನಿಂದ ಆ ರಘುತ್ತಮ ತೀರ್ಥ ಶ್ರೀಪಾದಂಗಳವರು ರಚನೆ ಮಾಡಿದ ಗ್ರಂಥಗಳನ್ನು ಎಲ್ಲ ವಿದ್ವಾಂಸರು ಅನುವಾದ ಮಾಡಿ, ಅದರ ಪಾಠ ಹೇಳಿ, ಪ್ರವಚನ ಮಾಡಿ, ಪಾರಾಯಣ ಮಾಡಿ, ನಾನಾ ರೀತಿಯಿಂದ ಗುರುಗಳ ಆ ಗ್ರಂಥಗಳ ಒಂದು ಅಧ್ಯಯನಾದಿಗಳಿಂದ ಗುರುಗಳನ್ನು ಸಂತೋಷಪಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಇವತ್ತಿನಿಂದ ಪ್ರಾರಂಭ ಮಾಡಲಾಗ್ತಾ ಇದೆ. ವಿದ್ವಾಂಸರು ಅಲ್ಲಲ್ಲಿ ಮಾಡ್ತಾರೆ. ಒಂದು ಶ್ಲೋಕವನ್ನು ಮಾತ್ರ ಮಂಗಲಾಚರಣವನ್ನು ಪಠನ ಮಾಡಿ ಅದಕ್ಕೆ ನಾವು ಪ್ರಾರಂಭವನ್ನು ಮಾಡ್ತಾ ಇದ್ದೇವೆ, ಚಾಲನೆಯನ್ನು ನೀಡ್ತಾ ಇದ್ದೇವೆ. ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಪಂಚಭಾವಬೋಧಗಳಲ್ಲಿ ಒಂದಾದದ್ದು ತತ್ವಪ್ರಕಾಶಿಕಾ ಭಾವಬೋಧ ಗ್ರಂಥ. ಅದರ ಮಂಗಲಾಚರಣ ಹೀಗಿದೆ. ಪ್ರಣಮ್ಯ ಕಲ್ಯಾಣ ಗುಣಂ ರಮೇಶಂ ಅಗಾಧ ಬೋಧಂ ಜಯಯೋಗಿ ವರ್ಯಂ ಗುರೋರ್ಗುರುಂ ಗುರುಮಾರ್ಯಾಂಶ್ಚ ತತ್ವಪ್ರಕಾಶಿಕಾ ಭಾವಮಹಂ ಪ್ರವಕ್ಷೇ. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದ ಪರಮಾತ್ಮ, ಆ ಭಗವಂತನ ಅನುಗ್ರಹದಿಂದ ಪರಮಾತ್ಮನಷ್ಟು ಅಲ್ಲದಿದ್ದರೂ ಯಥಾಯೋಗ್ಯವಾಗಿ ಗುಣಗಳಿಂದ ಪರಿಪೂರ್ಣರಾದವರು ಶ್ರೀಮದಾಚಾರ್ಯರು. ಅಗಾಧ ಬೋಧಂ, ಸರ್ವಜ್ಞರಾದಂತಹ ಶ್ರೀಮದಾಚಾರ್ಯರು, ಸರ್ವಜ್ಞ ಕಲ್ಪರಾದ ಶ್ರೀಮದ್ ಟೀಕಾಕೃತ್ಪಾದರು. ಜಯ ಯೋಗಿ ವರಿಯಂ ಗುರೋರ್ ಗುರುಂ, ಗುರುಗಳಾದ ರಘುವರಿಯ ತೀರ್ಥರ ಗುರುಗಳು ರಘುನಾಥ ತೀರ್ಥ ಶ್ರೀಪಾದಂಗಳವರು ಹಾಗೂ ರಘುವರಿಯ ತೀರ್ಥರು, ಇನ್ನನೇಕ ಮಹನೀಯರು ಮಾನ್ಯರು ಅಂತ ಯಾರಿದ್ದಾರೆ ಎಲ್ಲರಿಗೆ ನಮಸ್ಕಾರವನ್ನು ಮಾಡಿ ಈ ತತ್ವಪ್ರಕಾಶಿಕ ಗ್ರಂಥದ ಭಾವವನ್ನು ವಿವರಣೆ ಮಾಡ್ತೇವೆ ಅಂತ ಮಂಗಲಾಚರಣವನ್ನು ಮಾಡಿದ್ದಾರೆ. ಅಂತಹ ಐದು ಭಾವಬೋಧ ಗ್ರಂಥಗಳು, ಅದಲ್ಲದೆ ಇನ್ನನೇಕ ಗ್ರಂಥಗಳನ್ನು ತತ್ವಜ್ಞಾನಕ್ಕೆ ಬೇಕಾದದ್ದನ್ನೂ ಕೊಟ್ಟಿದ್ದಾರೆ. ಆಚರಣೆಗೆ ಸಂಬಂಧಪಟ್ಟಂತೆ ಏಕಾದಶಿ ನಿರ್ಣಯ, ವಿಷ್ಣು ಪಂಚಕ ನಿರ್ಣಯ ಮೊದಲಾದಂತಹ ಆಚರಣೆಗೆ ಸಂಬಂಧಪಟ್ಟ ವಿಷಯಗಳನ್ನೂ ನಮಗೆ ಉಪದೇಶ ಮಾಡಿ ಪರಮೋಪಕಾರ ಮಾಡಿದ ಮಹಾನುಭಾವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ಅಂತಹ ಮಹಾನುಭಾವರ ಸ್ಮರಣೆ ಹಾಗೂ ಅವರ ಗ್ರಂಥಗಳ ಅಧ್ಯಯನ ಇವುಗಳೆಲ್ಲವೂ ನಿರ್ವಿಘ್ನವಾಗಿ ನಡೆದು ಸಕಲ ಜಗತ್ತಿಗೂ ಪರಮ ಮಂಗಲವಾಗಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ವಿಶೇಷವಾಗಿ ಎಲ್ಲರಿಗೂ ಮಂಗಲವಾಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಹರಯೇ ನಮಃ. ಶ್ರೀಕೃಷ್ಣ.